ಏನ್ ಕೊರತೆ ಐತೆ? ಏನ ಭ್ರಷ್ಟಾಚಾರ ಆರೋಪ ಅದಾವ? ಯಾರ್ದಾರ ಭೂ ಹಗರಣ ಮಾಡಿನ, ಎತ್ತಿ ಹಾಕಿನ, ಮೋಸ ಮಾಡಿನ. ನಾವು ಸಮರ್ಥ ಇದೀವಲ್ಲ. ಈ ನೋಡಿವಲ್ಲ, ಇದ್ರಲ್ಲ ಯಾಕೋ ನಮ್ಮ ಪಾರ್ಟಿಗೆ ಈ ಜೊತೆ ಬರ್ಬೇಕಾದ್ರೆ ಏನ್ ಕಾರಣ? ಈ ಮುಡಾದಾಗ ಬರೇ ಈ ಸಿದ್ದರಾಮಯ್ಯ ಇಲ್ಲ, ನಮ್ಮವ್ರು ಅದಾರ. ನಮ್ಮ ಯಾಕಂದ್ರೆ ಸಿದ್ದರಾಮಯ್ಯ ಎಲ್ಲಾರ್ದು ತನಿಖೆ ಮಾಡಿದ್ರೆ ಎಲ್ಲಾರು ಒಳಗೆ ಹೋಗ್ತಾರೆ. ನಾ ಹೇಳಿನ ಮಾನ್ಯ ವಿಧಾನಸಭಾದಾಗ, ನೀವು ಮಾಡಿ ಮುಂದಿನ ಸಾಲಿನವ್ರೆಲ್ಲ ಜೈಲಿಗೆ ಹೋಗ್ತಾರೆ, ನಾವು ಹೊಸ ಒಂದು ನಾಟಕ ಹಾಕ್ತೀವಿ.
ಉತ್ತರ ಕರ್ನಾಟಕ ಒಂದು ಬೇರೆ.
ನಾವೇನ್ ಪ್ರತ್ಯೇಕತೆ ಅಂತ ಹೇಳೋದಿಲ್ರಿ. ನಾವು ಒಟ್ಟು ಕರ್ನಾಟಕ, ಸಮಗ್ರ ಕರ್ನಾಟಕನೇ ಇರ್ಬೇಕು. ನಮ್ಮ ಭಾಗದ ಹಿಂದುಳಿಕೆಗೆ ಏನು ನಾವು ಮಾಡ್ಬೇಕು ಅದನ್ನ ಮಾಡ್ಬೇಕು ಹೊರತು ಬರೇ ಉತ್ತರ ಕರ್ನಾಟಕ ಜಗಳ ಲಾಭ. ಅಖಂಡ ಕರ್ನಾಟಕನೇ ಇರ್ಲಿ, ಯಾವ ಭಾಗ ಹಿಂದುಳಿದದ, ಯಾವ ಭಾಗ ಅಭಿವೃದ್ಧಿ ವಂಚಿತ ಆಗೈತಿ, ಅಲ್ಲಿ ಯಾಕೆ ಕೊಟ್ಟು ಕೆಲಸ ಮಾಡೋದು ಅಷ್ಟೇ. ಹೌದು, ಯಾಕಾಗ್ಬಾರ್ದು? ಏನ್ ಕೊರತೆ ಐತೆ? ಏನ ಭ್ರಷ್ಟಾಚಾರ ಆರೋಪ ಅದಾವ? ಯಾರ್ದಾರ ಭೂ ಹಗರಣ ಮಾಡಿನ, ಎತ್ತಿ ಹಾಕಿನ, ಮೋಸ ಮಾಡಿನ. ನಾವು ಸಮರ್ಥ ಇದೀವಲ್ಲ. ಈ ನೋಡಿವಲ್ಲ, ಇದ್ರಲ್ಲ ಯಾಕೋ ನಮ್ಮ ಪಾರ್ಟಿಗೆ ಈ ಜೊತೆ ಬರ್ಬೇಕಾದ್ರೆ ಏನ್ ಕಾರಣ? ಈ ಮುಡಾದಾಗ ಬರೇ ಈ ಸಿದ್ದರಾಮಯ್ಯ ಇಲ್ಲ, ನಮ್ಮವ್ರು ಅದಾರ. ನಮ್ಮ ಯಾಕಂದ್ರೆ ಸಿದ್ದರಾಮಯ್ಯ ಎಲ್ಲಾರ್ದು ತನಿಖೆ ಮಾಡಿದ್ರೆ ಎಲ್ಲಾರು ಒಳಗೆ ಹೋಗ್ತಾರೆ. ನಾ ಹೇಳಿನ ಮಾನ್ಯ ವಿಧಾನಸಭಾದಾಗ, ನೀವು ಮಾಡಿ ಮುಂದಿನ ಸಾಲಿನವ್ರೆಲ್ಲ ಜೈಲಿಗೆ ಹೋಗ್ತಾರೆ, ನಾವು ಹೊಸ ಒಂದು ನಾಟಕ ಹಾಕ್ತೀವಿ.
ಉತ್ತರ ಕರ್ನಾಟಕ ಒಂದು ಬೇರೆ.
ನಾವೇನ್ ಪ್ರತ್ಯೇಕತೆ ಅಂತ ಹೇಳೋದಿಲ್ರಿ. ನಾವು ಒಟ್ಟು ಕರ್ನಾಟಕ, ಸಮಗ್ರ ಕರ್ನಾಟಕನೇ ಇರ್ಬೇಕು. ನಮ್ಮ ಭಾಗದ ಹಿಂದುಳಿಕೆಗೆ ಏನು ನಾವು ಮಾಡ್ಬೇಕು ಅದನ್ನ ಮಾಡ್ಬೇಕು ಹೊರತು ಬರೇ ಉತ್ತರ ಕರ್ನಾಟಕ ಜಗಳ ಲಾಭ. ಅಖಂಡ ಕರ್ನಾಟಕನೇ ಇರ್ಲಿ, ಯಾವ ಭಾಗ ಹಿಂದುಳಿದದ, ಯಾವ ಭಾಗ ಅಭಿವೃದ್ಧಿ ವಂಚಿತ ಆಗೈತಿ, ಅಲ್ಲಿ ಯಾಕೆ ಕೊಟ್ಟು ಕೆಲಸ ಮಾಡೋದು ಅಷ್ಟೇ. ಏನ್ ಕೊರತೆ ಐತೆ? ಏನ ಭ್ರಷ್ಟಾಚಾರ ಆರೋಪ ಅದಾವ? ಯಾರ್ದಾರ ಭೂ ಹಗರಣ ಮಾಡಿನ, ಎತ್ತಿ ಹಾಕಿನ, ಮೋಸ ಮಾಡಿನ. ನಾವು ಸಮರ್ಥ ಇದೀವಲ್ಲ. ಈ ನೋಡಿವಲ್ಲ, ಇದ್ರಲ್ಲ ಯಾಕೋ ನಮ್ಮ ಪಾರ್ಟಿಗೆ ಈ ಜೊತೆ ಬರ್ಬೇಕಾದ್ರೆ ಏನ್ ಕಾರಣ? ಈ ಮುಡಾದಾಗ ಬರೇ ಈ ಸಿದ್ದರಾಮಯ್ಯ ಇಲ್ಲ, ನಮ್ಮವ್ರು ಅದಾರ. ನಮ್ಮ ಯಾಕಂದ್ರೆ ಸಿದ್ದರಾಮಯ್ಯ ಎಲ್ಲಾರ್ದು ತನಿಖೆ ಮಾಡಿದ್ರೆ ಎಲ್ಲಾರು ಒಳಗೆ ಹೋಗ್ತಾರೆ. ನಾ ಹೇಳಿನ ಮಾನ್ಯ ವಿಧಾನಸಭಾದಾಗ, ನೀವು ಮಾಡಿ ಮುಂದಿನ ಸಾಲಿನವ್ರೆಲ್ಲ ಜೈಲಿಗೆ ಹೋಗ್ತಾರೆ, ನಾವು ಹೊಸ ಒಂದು ನಾಟಕ ಹಾಕ್ತೀವಿ.
ಅಂದ್ರೆ ಉತ್ತರ ಕರ್ನಾಟಕ ಒಂದು ಬೇರೆ.
ನಾವೇನ್ ಪ್ರತ್ಯೇಕತೆ ಅಂತ ಹೇಳೋದಿಲ್ರಿ. ನಾವು ಒಟ್ಟು ಕರ್ನಾಟಕ ಸಮಗ್ರ ಕರ್ನಾಟಕನೇ ಇರ್ಬೇಕು. ನಮ್ಮ ಭಾಗದ ಹಿಂದುಳಿಕೆಗೆ ಏನು ನಾವು ಮಾಡ್ಬೇಕು ಅದನ್ನ ಮಾಡ್ಬೇಕು ಹೊರತು ಬರೇ ಉತ್ತರ ಕರ್ನಾಟಕ ಜಗಳ ಅಖಂಡ ಕರ್ನಾಟಕನೇ ಇರ್ಲಿ. ಯಾವ ಭಾಗ ಹಿಂದುಳಿದದ, ಯಾವ ಭಾಗ ಅಭಿವೃದ್ಧಿ ವಂಚಿತ ಆಗೈತಿ, ಅಲ್ಲಿ ಯಾಕೆ ಕೊಡು ಕೆಲಸ ಮಾಡೋದು ಅಷ್ಟೇ. ಹೌದು, ಯಾಕಾಗ್ಬಾರ್ದು? ಏನ್ ಕೊರತೆ ಐತೆ? ಏನು ಭ್ರಷ್ಟಾಚಾರ ಆರೋಪ ಅದಾವ? ಯಾರ್ದಾರ ಭೂ ಹಗರಣ ಮಾಡಿನ, ಎತ್ತ ಹಾಕಿನ, ಮೋಸ ಮಾಡಿನ? ನಾವು ಸಮರ್ಥ ಇದೀವಲ್ಲ. ಈಗ ನೋಡಿವಲ್ಲ, ಇದ್ರಲ್ಲ ಯಾಕೋ ನಮ್ಮ ಪಾರ್ಟಿ ಈ ಗತಿ ಬರ್ಬೇಕಾದ್ರೆ ಏನ್ ಕಾರಣ? ಈ ಮುಡಾದಾಗ ಬರೇ ಈ ಸಿದ್ದರಾಮಯ್ಯ ಇಲ್ಲ, ನಮ್ಮವ್ರು ಹೋದಾರ. ಯಾಕಂದ್ರೆ ಸಿದ್ದರಾಮಯ್ಯ ಎಲ್ಲಾರ್ದು ತನಿಖೆ ಮಾಡಿದ್ರೆ ಎಲ್ಲಾರು ಒಳಗೆ ಹೋಗ್ತಾರೆ. ನಾ ಹೇಳಿನ ಮೊನ್ನೆ ವಿಧಾನಸಭಾದಾಗ, ನೀವು ಮಾಡಿ ಮುಂದಿನ ಸಾಲಿನವ್ರೆಲ್ಲ ಜೈಲಿಗೆ ಹೋಗ್ತಾರೆ, ನಾವು ಹೊಸ ಒಂದು ನಾಟಕ
ಅಂದ್ರೆ ಉತ್ತರ ಕರ್ನಾಟಕ ಒಂದು ಬೇರೆ.
ನಾವೇನ್ ಪ್ರತ್ಯೇಕತೆ ಅಂತ ಹೇಳೋದಿಲ್ರಿ. ನಾವು ಒಟ್ಟು ಕರ್ನಾಟಕ ಸಮಗ್ರ ಕರ್ನಾಟಕನೇ ಇರ್ಬೇಕು. ನಮ್ಮ ಭಾಗದ ಹಿಂದುಳಿಕೆಗೆ ಏನು ನಾವು ಮಾಡ್ಬೇಕು ಅದನ್ನ ಮಾಡ್ಬೇಕು ಹೊರತು ಬರೇ ಉತ್ತರ ಕರ್ನಾಟಕ ಜಗಳ ಅಖಂಡ ಕರ್ನಾಟಕನೇ ಇರ್ಲಿ. ಯಾವ ಭಾಗ ಹಿಂದುಳಿದದ, ಯಾವ ಭಾಗ ಅಭಿವೃದ್ಧಿ ವಂಚಿತ ಆಗೈತಿ, ಅಲ್ಲಿ ಯಾಕೆ ಕೊಡು ಕೆಲಸ ಮಾಡೋದು ಅಷ್ಟೇ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.